ಚಳಿ ಆಗ್ಬಾರ್ದು ಅಂತ ಹೇಳಿ ಒಂದು ಬ್ಯಾರೆ ಒಂದು ಮನಿ ಕಟ್ಸೀನಿ. ನಿನಗೆ ಚಳಿ ಆಗಿರ್ಬಾರ್ದು ಅದು ಚಳಿಗಾಲದೊಳಗ ಅಂತ ಮನಿ ಕಟ್ಸೀನಿ. ನಿನಗೆ ಮಳೆಗಾಲದಾಗ ನಿನಗ ಅಷ್ಟು ವಿಪರೀತವಾಗಿ ಹವಾಮಾನ ಹೋಗ್ಲಾಗತ್ತ ಮಳೆಗಾಲದಾಗ ಒಂದು ಬ್ಯಾರೆ ಮನಿ ಕಟ್ಸೀನಿ. ಮತ್ತೆ ಬೇಸಿಗೆ ಕಾಲದಾಗ ನಿನಗೆ ಬಹಳ ಜಳ ಆಗಬಾರ್ದು, ನಿನಗೆ ಬಹಳ ಸೆಕೆ ಆಗಬಾರ್ದು, ಅದಕ್ಕೊಂದು ಮನಿ ಕಟ್ಸಿನಪ್ಪ. ಮತ್ ನಿನಗೆಲ್ಲ ಅನುಕೂಲ ಮಾಡಿ ನಾನು, ಅದಕ್ಕ ನೀವು ಹೋಗ್ಬೇಡಪ್ಪ, ಹೋಗ್ಬೇಡ. ಇಲ್ಲ, ನಾ ಹೋಗಾವ. ಎದಕ್ಕ? ಈ ಮೂರು ಪ್ರಶ್ನೆಗ ಔಷಧ ಹುಡ್ಕೊಂಡ್ಬರ್ಬೇಕಿನ. ಔಷಧ ಮುಪ್ಪು, ಸಾವು, ವೃದ್ಧಾಪ್ಯ, ಇವು ಮೂರು ಹುಡ್ಕೊಂಬರಕ್ ಹೊಕ್ಕಿ ನಾನು. ಎಲ್ಲಿಗೆ ನಾ ಹೊಕ್ಕಿನಿ, ಸಿಗುತ್ತ, ನಾ ಬಿಡುದಿಲ್ಲ ನಾನು. ನೋಡಪ್ಪ, ಹೋಗ್ಬೇಡ, ಇನ್ನ ನಿನಗ ಮೊನ್ನೆರ ಒಂದು ಮದುವೆ ಮಾಡೀನಿ, ಅಗದಿ ಸುಂದರವಾದಂತ ಹುಡುಕ್ಯಾ ನಿನಗ ಕನ್ಯಾ ಲಗ್ನ ಮಾಡೀನಿ. ಎಂತ ಸುಂದರ ಐತಿ, ಅಷ್ಟೇ ಗುಣವಂತಿ, ಸುಂದರನ ಹಂಗಾದಾಳ, ಗುಣವಂತಿ ಅಂದ ಹಂಗಾದಾಳ. ಅದಕ್ಕ ಹೋಗ್ಬೇಡಪ್ಪ, ನೀನು ಹೋಗ್ಬೇಡ. ಮತ್ತ ಒಂದು ಮಗುನು ಕೂಡ ಆಗೈತಿ, ಒಂದ್ ಮಗುನು ಕೂಡ ಆಗೈತಿ, ಮಕ್ಕಳನ್ನ ಬಿಟ್ಟು ಹೆಂಗ್ ಹೊಕ್ಕಿತಪ್ಪ? ಇಲ್ಲ, ನಾ ಹೋಗಾವನ ಹೋಗಾವನ. ಎಲ್ಲ ಇವ ಬಿಡುದಿಲ್ಲ, ಹೋಗ್ತಾನ ಅಂತ ತಿಳ್ಕೊಂಡು ಬೆಳಗಿನ ರಾತ್ರಿ ಬೆಳಗಿನ ಸಮಯದೊಳಗ ಮಧ್ಯರಾತ್ರಿಯಲ್ಲಿ ಎದ್ದು ಹೋದವರು ಬುದ್ಧರಾಗುವರೇ? ಮಧ್ಯರಾತ್ರಿಯಲ್ಲಿ ಎದ್ದು ಹೋಗುವವರು ಬುದ್ಧರಾಗುವರೇ? ನಾವು ಹೇಳ್ತೀವಿ, ನಾವು ಹೇಳ್ತೀವಿ, ನಾವು ಈಗ ಆಗಿನ ಹಿಂದಿನ ಕಾಲದೊಳಗ ಎಷ್ಟ್ ಚಂದ ಓನ್, ಎಷ್ಟ್ ಚಂದ ಓರಿ ತಳ ತಳ ಕಸ ಹುಡುಕ್ತಿದ್ರು, ನೀ ಚಳೆ ಹುಡುಕ್ತಿದ್ರು, ಎಮ್ಮೆ ಹಿಂಡ್ಕೊಳ್ಳೋದೇನು, ಹೆಂಡಿ ಕಸ ಬಳಿದೇನು, ಹೊತ್ತು ಹೊಂಡತ್ಲೆ ಯಾರ ಮನ್ಯಾಗನು ಕಸ ಕಸ ಕಂಡಿರಬಾರ್ದು, ಹೆಂಡಿ ಪುಟ್ಟಿ ಕಂಡಿರಬಾರ್ದು ಆಗಿನ ಕಾಲದಾಗಿತ್ತು. ಈಗ ಅವಾಗ ಚಂದ್ರ ವಂಶದವರಿದ್ರು, ಈಗ ನಾವೆಲ್ಲ ಸೂರ್ಯ ವಂಶಸ್ಥರಾಗಿವಿ. ಸೂರ್ಯ ಹುಟ್ಟಿಂದ ಹುಟ್ಟ ಹೇಳ್ತೀವಿ ನಾವು. ಅವಾಗ ಚಂದ್ರ ವಂಶಸ್ಥರಿದ್ರು, ಈಗ ಸೂರ್ಯ ವಂಶಸ್ಥರಾಗಿವಿ, ಸೂರ್ಯ ವಂಶಸ್ಥರಾಗಿವಿ. ಅದಕ್ಕ ನೋಡಪ್ಪ, ನೀವು ಹೋಗ್ಬೇಡ ಹೋಗ್ಬೇಡ. ಅದಕ್ಕ ಮಧ್ಯರಾತ್ರಿ ಎದ್ದು ಹೋದವರೆಲ್ಲ ಬುದ್ಧರಾಗುವರೆ ಅಂತ ಹೇಳಿದಾಗ ಹೋದ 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 ಹೋದ. ತಪಸ್ಸು ಎಷ್ಟೋ ವರ್ಷಗಳು ತಪಸ್ಸು ಮಾಡಿದ, ಎಷ್ಟೋ ವರ್ಷ ತಪಸ್ಸು ಮಾಡಿದ. ಪಂಚಾಗ್ನಿ, ಪಂಚಾಗ್ನಿ ಅಂದ್ರ ಸುತ್ತಲೂ ಅಗ್ನಿ ಅಗ್ನಿ ಹಾಕೋದು, ಅಲ್ಲಿ ನಡು ನಿಂದದ್ದು ಪಂಚಾಗ್ನಿ ಹಾಕಿದ. ಜಲದೊಳಗ ನೀರ್ನೊಳಗ ತಪಸ್ ಮಾಡಿದ. ಗಿಡದಾಗ ಜೋತ್ ಬಿದ್ದು ತಪಸ್ ಮಾಡಿದ. ಎಷ್ಟೆಷ್ಟೋ ತಪಸ್ ಮಾಡಿದ, ತಪಸ್ ಮಾಡಿದ. ಮಾಡಿ ಮಾಡಿ ಕೊನೆಗೆ ಕೊನೆಗೆ ಒಂದು ದಿವಸಕ್ಕ 12 ಅಕ್ಕಿ ಕಾಳು ತಿನ್ನೋದು, ಮರುದಿವಸ 11, ಆಮ್ಯಾಗ 9, ಹಿಂಗ್ ತಿನ್ಕೊಂತ ತಿನ್ಕೊಂತ ಕಡಿಕ ಒಂದ್ ಅಕ್ಕಿ ಕಾಳು ತಿಂದು ಜೀವನ ಮಾಡಿದ, ಜೀವನ ಮಾಡಿದ. ಅದಕ್ಕ ಏನಪ್ಪಾ, ಒಂದು ಮನಸ್ಸು ಅಂತಿತ್ತು ಅವಾಗ, ಅಲ್ಲೋ ತಂದಿ ಬ್ಯಾಡ ಬ್ಯಾಡ ಅಂತಂದ್ರು ಬಂದಿ, ಒಂದು ಮನಸ್ಸು ಹೇಳ್ತಿತ್ತು, ಬ್ಯಾಡ ಒಳ್ಳೆ ಹೆಂಡತಿ ಬಿಟ್ಟು ಬಂದಿದಿ, ಮಕ್ಕಳು ಬಿಟ್ಟು ಬಂದಿದಿ ನೋಡಂತೇಳಿ ಒಂದ್ ಮನಸ್ಸು ಹೇಳ್ತಿತ್ತು. ಮತ್ತೊಂದು ಮನಸ್ಸು ಏನ್ ಹೇಳ್ತಿತ್ತು, ಏ ಕಾರ್ಕೊಂಡಿದ್ದು ಮತ್ತೆ ಅದನ್ನ ನೆಕ್ಕಕ್ ಹೊಕ್ಕೇನ ಅದನ್ನ ಬ್ಯಾಡ ಅಂತ ಮತ್ತೊಂದು ಮನಸ್ಸು ಹೇಳ್ತಿತ್ತು. ಕಾರ್ಕೊಂಡಿದಿ ಮತ್ತದನ್ನ ಹೊಳ್ಳಿ ನೆಕ್ಕಕ್ ಹೊಕ್ಕೇನ ಅದನ್ನ ಬ್ಯಾಡ. ಹೋದ, ತಪಸ್ಸು, ಸಾಕಷ್ಟು ತಪಸ್ಸು ಮಾಡಿದ, ಮಾಡಿದ, ಮಾಡಿದ. ಅಕ್ಕಿ ಕಾಳು ಲಾಸ್ಟಕ್ಕೆ ಒಂದೇ ಅಕ್ಕಿ ಕಾಳು ತಿಂದು ಜೀವನ ಮಾಡಕ್ ಹತ್ತಿದ್ದ. ಒಂದು ಮನಸ್ಸು ಹೇಳ್ತಿತ್ತು, ಅಲ್ಲ ತಂದಿಗೆ ಮೂರು ಪ್ರಶ್ನೆ ಅದನ್ನು ಹುಡುಕೊಂಬರ್ತೀನಿ ಅಂತ ಹೋಗಿದಿ, ಅಕಸ್ಮಾತ್ ಸತ್ರ ಅಂತ ಒಂದು ಮನಸ್ಸು ಅಂತಿತ್ತು. ಒಂದು ಮನಸ್ಸು ಏನಂತಿತ್ತು, ಸಾಯಕ್ ಹೋಗ್ಬೇಡ, ಯಾರ ಏನು ತಂದು ಕೊಟ್ರ ತಿನ್ನು, ತಿನ್ನು, ಸಾಯಬೇಡ, ತಿಂದು ಬದುಕು ಅಂತ ತಿಳ್ಕೊಂಡು ಒಂದು ಮನಸ್ಸು ಹೇಳ್ತಿತ್ತು. ಹೀಗೆ ತಪಸ್ಸು ಮಾಡ್ತಾ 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 ಒಂದು ಗಿಡದ ಬುಡಕ್ಕೆ ಕುಂತ ನೋಡೋನು. ಹೀಗೆ ಬೆನಕಟ್ಟಿ ಊರಿತ್ತು. ಊರು ಬಿಟ್ಟು 5-6 ಕಿಲೋಮೀಟರ್ ಅಲ್ಲಿ ಕುಂತಿದ್ದ. ಆ ಬೆನಕಟ್ಟಿಯಲ್ಲಿ ಇರ್ತಕ್ಕಂಥ ಒಬ್ಬ ಗೌಡನ ಮಗಳು ಹರಕಿ ಹೊತ್ತಿದ್ಲು ಆ ಗಿಡಕ್ಕೆ. ಏನ್ ಹರಕಿ ಹೊತ್ತಿದ್ಲು? ನನಗ ಗಂಡು ಮಗ ಹುಟ್ಲಿ, ನನಗ ಗಂಡು ಮಗ ಆಗ್ಬೇಕು, ನಾನು ನಿನಗ ಬಂಗಾರದ ತಾಟ್ನೊಳಗ ತುಂಬಗ ಹುಗ್ಗಿ ತಂದು ಕೊಡ್ತೀನಿ, ಹುಗ್ಗಿ ತಂದು ಕೊಡ್ತೀನಿ ಅಂತ ಹರಕಿ ಹೊತ್ತಿದ್ಲಕಿ ಆ ಗಿಡಕ್ಕ. ಆತು, ಮಗುನು ಹುಟ್ಟಿತು, ಹೆಸರು ಇಟ್ಟಿದ್ದನ್ನ ಆಗಿತ್ತು. ಮತ್ತೆ ಹರಕಿ ತೀರಿಸ್ಬೇಕಲ್ಲ, ಅದಕ್ಕೆ ಹರಕಿ ತೀರ್ಸಾಕ ಹೋದ್ಲು. ಹೋದ ಕೂಡಲೇ ಗಿಡದ ಹತ್ರ ನೋಡ್ತಾಳ, ಗಿಡನೇ ಇಲ್ಲ. ಗಿಡದ ಸ್ವರೂಪ ಒಬ್ಬ ಮನುಷ್ಯ ಕುಂತಾನ, ಮನುಷ್ಯ ಕುಂತಾನ ಅಂತೇಳಿ ಹೇಳಿದ್ಲಕಿ. ಓಹೋ, ನನ್ನ ವ್ರತ ಫಲಿಸ್ತು, ನನ್ನ ಬೇಡಿಕೆ ಈಡೇರ್ತು, ಸ್ವತಃ ದೇವರ ಮನುಷ್ಯ ರೂಪ ಬಂದು ನನ್ನ ಎಡಿ ಊಟ ಮಾಡ್ತಾನ ಅಂತ ತಿಳ್ಕೊಂಡು ಆಕಿ ಏನ್ ಮಾಡಿದ್ಲು, ಆ ಬಂಗಾರ ತಾಟ್ನೊಳಗೆ ಹುಗ್ಗಿ ತೊಗೊಂಬಂದಿದ್ದಲ್ಲ, ಅದನ್ನ ಇಟ್ಟು ಹೊಳ್ಳಿ ನೋಡ್ಲಾರ್ದ ತಮ್ಮ ಮನೆಗೆ ಬಂದ್ಬಿಟ್ಲಕಿ, ತಮ್ಮ ಊರಿಗೆ ಬಂದ್ಬಿಟ್ಲು. ಅವಾಗ ಧ್ಯಾನಾಸಕ್ತನಾಗಿದ್ದ ಬುದ್ಧ, ಧ್ಯಾನಾಸಕ್ತನಾಗಿದ್ದ. ಧ್ಯಾನದಿಂದ ಎಚ್ಚರಾದ. ಮುಂದ ಹುಗ್ಗಿ ನೋಡ್ತಾನ, ಬಂಗಾರ ತಾಟು, ಬಂಗಾರ ತಾಟಿನ ತುಂಬ ಹುಗ್ಗಿ. ಪರಮಾತ್ಮ, ಏನು ನಿನ್ನ ಲೀಲಾ ಅಂತ ತಿಳ್ಕೊಂಡು, ಎಷ್ಟೋ ವರ್ಷದಿಂದ ಈ ಹೊಟ್ಟೆ ಖಾಲಿಯಾಗಿತ್ತು, ಒಂದ್ ಅಕ್ಕಿ ಕಾಳು, ಎರಡು ಅಕ್ಕಿ ಕಾಳು ಹಿಂಗೆ ತಿಂದು ತಿಂದು ಹೊಟ್ಟೆ ಖಾಲಿಯಾಗಿತ್ತು. ಪ್ರಸಾದ ಮಾಡ್ದ. ಪ್ರಸಾದ ಮಾಡಿ ಅಲ್ಲೇ ಮುಂದೆ ನದಿ ದಂಡಿತ್ತು. ನದಿ ದಂಡಿಗೆ ಆ ತಾಟು ಅದನ್ನ ತಗೊಂಡು ಹೋದ ನೀರು ಕುಡ್ಲಿಕ್ಕೆ. ನದಿ ದಂಡಿಯೊಳಗೆ ಕುಂತ, ನದಿ ದಂಡಿಯೊಳಗೆ ಕುಂತು ನೀರು ಕುಡ್ದ, ತಾಟು ತೊಳೆದ. ಒಂದು ವಿಚಾರ ಹೊಟ್ಟೆ ಅವಾಗ. ಏನ್ ವಿಚಾರ? ಈ ಬಂಗಾರ ತಾಟು ಹಿಂಗ ಬೀಸಿದ್ರಂದ್ರ ಯಾವುದು ಯಾವುದು ತೆರೆಗಳು, ತೊರೆಗಳು, ಉಬ್ಬಿತಗಳು ಬರ್ಲಾರ್ದಂಗ ಸೀದಾ ಆ ದಂಡಿಗೆ ಮುಟ್ಬೇಕು ಅಂದಾಗ ಇದು ನನ್ನ ಆಸೆ ಈಡೇರ್ತಂತ ತಿಳ್ಕೊಂಡು ಮಾಡಿದ. ತಾಟ್ ತೊಳೆದು ಹಿಂಗೆ ಒಗದ, ಸೀದಾ ಯಾವುದು ತೆರಿ ತಗ್ಗು ಉಪ್ಪು ಬರಲ್ಲ, ಸೀದಾ ಹೋಗಿ ಆ ದಂಡಿಗೆ ಮುಟ್ತು. ಅದಕ್ಕೆ ಹೇಳ್ತಾನವ, ನನಗ ನನ್ನ ಆಸೆ ಈಡೇರ್ತು, ಆಸೆ ಈಡೇರ್ತು ಅಂತ ತಿಳ್ಕೊಂಡು ಇಷ್ಟೆಲ್ಲ ಹಿಂದಿನ ತಪಸ್ಸು ಎಲ್ಲ ಮಾಡಿದ್ ಎದಕ್ಕಪ್ಪ ಅಂತಂದ್ರ ಆಸೆ, ಆಸೆ, ತೃಷೆ, ತೃಷೆ. ಇದೆಲ್ಲ ತಿಳಿಬೇಕಾತಪ್ಪ ಅಂದ್ರ ಆಸೆನೇ. ಇಷ್ಟೆಲ್ಲ ಮಾಡ್ಕೊಂತ ಬರ್ಬೇಕಾತಪ್ಪ ಅಂದ್ರ ಆಸೆ, ಆಸೆ. ಅದಕ್ಕ ಆಸೆಯೇ ದುಃಖಕ್ಕೆ ಕಾರಣ, ಆಸೆಯೇ ದುಃಖಕ್ಕೆ ಕಾರಣ. ಅದಕ್ಕ ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವ. ಈ ಶರೀರ ಕೆಡುವ ಶರೀರದ ಮೋಹವನ್ನು ಮಾನೆ ಮನುಜ. ಈ ಮೋಹ ಮಾಡಕ್ ಹೋಗಬೇಡ, ಇದನ್ನ ಪರಮಾತ್ಮನ ಸಾನ್ನಿಧ್ಯದೊಳಗ ಮಾಡು ಅಂತ ತಿಳ್ಕೊಂಡು ಹೇಳ್ತಾರ. ಇನ್ನೊಂದು 5 ನಿಮಿಷ ಹೇಳ್ತೀನಪ್ಪ. ಹೀಗೆ ಹೀಗೆ ನಡೀತಾ ನಡೀತಾ ಈ ಆಸೆ ಅಗ್ನಿಗೆ ತುಪ್ಪ ಹಾಕಿದ್ರ ಮತ್ತೆ ಉದ್ಭವ ಆಕತಿ ಅದು. ಹಂಗ ಎಷ್ಟು ನಾವು ಆಸೆ ಮಾಡ್ಕೊಂತ ಹೋಗ್ತೀವಿ, ಆಸೆ ಮಾಡ್ಕೊಂತ ಹೋಗ್ತೀವಿ, ಹೆಚ್ಚಾಗೋದು ಆಗೋದು ಅದು. ಉಜ್ಜಯಿನಿ ಅಂತೇಳಿ ಮಧ್ಯಪ್ರದೇಶದೊಳಗೆ ಉಜ್ಜಯಿನಿ, ಅಲ್ಲಿ ಭೋಜರಾಜ ಅಂತ ಆತಿದ್ದ, ಭೋಜರಾಜ ಅಂತ ಆತಿದ್ದ. ಆ ಆಸ್ಥಾನದೊಳಗ ಕವಿರತ್ನ ಕಾಳಿದಾಸ, ದಂಡಿ, ಕೆಲವೊಬ್ರು ಏನೋ 9-10 ಮಂದಿ ವಿದ್ಯಾವಾನರಿದ್ರು, ಚಕ್ರವರ್ತಿಗಳಿದ್ರು ಅವರು. ಏನು ಪ್ರಶ್ನೆ ಬಂದ್ರು ಆ ಭೋಜರಾಜನ ಆಸ್ಥಾನದೊಳಗ ಆ ಉತ್ತರ ಸಿಗಬೇಕಾಗಿತ್ತಲ್ಲಿ. ಆ ಉತ್ತರ ಭೋಜರಾಜನ ಕಾಲದೊಳಗ ಮಧ್ಯಪ್ರದೇಶದ ಭೋಜರಾಜ ಆತಿದ್ದ ಉಜ್ಜಯಿನಿ. ಅಲ್ಲೇ ನಾಡಿನ ಎಲ್ಲ ಪ್ರಶ್ನೆಗಳನ್ನ ಅಲ್ಲೇ ಹೇಳಬೇಕಾಗಿತ್ತು. ಹೀಗೆ ಒಬ್ಬ ಪ್ರಶ್ನೆ ತಗೊಂಬಂದ. ಏನ್ ತಗೊಂಬಂದ ಒಂದು ಪ್ರಶ್ನೆ? ಯಾವ ಬಾವಿ ಒಳಗ ಬೀಳ್ತಾನ ನೋಡು, ಯಾವುದೇ ಬಾವಿ ಇರ್ಲದು, ಯಾವ ಬಾವಿ ಒಳಗೆ ಬೀಳ್ತಾನಲ್ಲ ಹೊಳ್ಳಿ ಮ್ಯಾಕ್ ಬಂದಿರಬಾರ್ದು ಅಂತ ಬಾವಿ ಯಾವುದು? ನೋಡ್ರಿ ಎಷ್ಟು ಪ್ರಶ್ನೆ ಐತಿ. ಯಾವನೇ ಇರ್ಲದು, ಯಾವ ಬಾವಿ ಒಳಗೆ ಬೀಳ್ತಾನ ನೋಡು, ಬಿದ್ದಿಂದ ಮ್ಯಾಕ ಬಂದಿರಬಾರ್ದು, ಅದು ಬರುದಿಲ್ಲ, ಆ ಬಾವಿ ಯಾವುದು ಅಂತ ಪ್ರಶ್ನೆ. ಆ ಪ್ರಶ್ನೆ ಬಂತಲ್ಲ ಆಸ್ಥಾನದೊಳಗೆ. ಎಲ್ಲರೂ ಹೇಳಿದ್ರು, ಮಾಡಿದ್ರು, ಎಲ್ಲ ಇದು ಮಾಡಿದ್ರು, ಎಲ್ಲರೂ ತಲೆಗೆ ತುರ್ಸಾಕತ್ತಿದ್ರು. ಏನಿದು ಅಗಾಧವಾದಂತ ಪ್ರಶ್ನೆ, ಜಟಿಲವಾದಂತ ಪ್ರಶ್ನೆ ಇದು, ಅದಕ್ಕೆ ಏನಿದು, ಹೆಂಗಿದು?
ಬಾವಿಯಾಗ ಬಿದ್ರಂದ್ರ ಅಲ್ರಿ, ನಿಚ್ಚಿನ ಹೆಚ್ಚು ತೆಗಿಬಹುದು, ಹಗ್ಗ ಕಟ್ಟಿ ತಳಗಿ ಬಿಡ್ಬೋದು, ಆಮೇಲೆ ತೊಟ್ಲ ಬಿಟ್ಟು ಮ್ಯಾಗ್ ಕೇಳ್ಬೋದು, ಇದೇನ್ ದೊಡ್ಡಗದ್ರಿ? ಇಲ್ಲ ಇಲ್ಲ, ಯಾವ ಬಾವಿಯಲ್ಲಿ ಬೀಳ್ತಾನ ಅದು ಮ್ಯಾಕ್ ಬಂದಿರಬಾರ್ದು, ಅದು ಆ ಬಾವಿ ಯಾವುದು? ಎಲ್ಲ ವಿಚಾರ ಮಾಡಿದ್ರು. ಆದ್ಮೇಲೆ ಯಾರಿಗೂ ಹೇಳಕ್ ಬರಲಿಲ್ಲ. ಅಲ್ಲೊಬ್ಬ ಬ್ರಾಹ್ಮಣ ವಿದ್ವಾಂಸ ಇದ್ದ, ಪಂಡಿತ ಇದ್ದ. ಎಲ್ಲರೂ ಹೇಳಲಿಕ್ಕಂದ್ರೂ ಅವ ಹೇಳ್ಬೇಕಾಗಿತ್ತು. ಅಂತ ವಿದ್ವಾಂಸ ಇದ್ದ ಅವ. ಭೋಜರಾಜ ಅವನು ಕರೆದ, ನೋಡ್ಪ, ಇವ್ರು ಎಲ್ಲರೂ ಯಾರು ಹೇಳಿಲ್ಲ ಇವರು, ಮತ್ತೆ ನೀನಾರ ಹೇಳು ಅಂತ ತಿಳ್ಕೊಂಡು ಹೇಳಿದಾಗ, ಏನ್ರಿ, ಯಾವ ಬಾವಿ ಒಳಗೆ ಬೀಳ್ತಾನ ನೋಡು, ಯಾವುದೇ ಬಾವಿ ಒಳಗೆ ಬೀಳ್ತಾನ ನೋಡು, ಮ್ಯಾಕ್ ಬಂದಿರಬಾರ್ದದು, ಅಂತ ಬಾವಿ ಯಾವುದು ಅದನ್ನ ಹೇಳಿ ಪ್ರಶ್ನೆ ಬೇಡ. ಎಲ್ಲರೂ ಅಲ್ಲ ನೀನು ಈಗ ಅವ್ರು ಹೇಳಿಲ್ಲ, ನಿನಗ ಒಂದ 3 ದಿವಸ ಟೈಮ್ ಕೊಡ್ತೀನಿ, ಆ 3 ದಿವಸದೊಳಗ ನೀನು ಉತ್ತರ ತಯಾರು ಮಾಡ್ಕೊಂಡ್ ಬಂದು ಈ ಆಸ್ಥಾನದೊಳಗೆ ಹೇಳ್ಬೇಕಂತ ಹೇಳ್ತಾರೆ. ಅವನು ತಲೆ ತುರ್ಸುವಂತ ಆ ಆಸ್ಥಾನದೊಳಗೆ ಇರಲೇ ಇಲ್ಲವ. ಹಂಗ ಹೊರಗೆ ಬಂದ, ಹೊರಗೆ ಬಂದ, ಹೊರಗೆ ಬಂದ. ಹೀಗೆ ಹೊರಗೆ ಹೋಗುವಾಗ, ಊರ ಹೊರಗೆ ಹೋಗುವಾಗ ಪ್ರಶ್ನೆ ಅಂದ್ರೆ ಮತ್ತೆ ಬಾಳ ಪ್ರಶ್ನೆ ಅಲ್ರಿ ಅದು. ಹೀಗೆ ಹೊರಗೆ ಹೋಗುವಾಗ ಊರೊಳಗೆ ಹೋದ, 1 ಕಿಲೋಮೀಟರ್ 2 ಕಿಲೋಮೀಟರ್ ಹೋದ ವಿಚಾರ ಮಾಡ್ಕೊಂತ. ಅಲ್ಲಿ ಒಬ್ಬವ ಕುರಿ ಕಾಯುವ ಒಂದು 15-20 ವಯಸ್ಸಿನ ಯುವಕ ಕುರಿ ಕಾಯ್ಕೋ ಅಂತ ದಾರಿಯೊಳಗಿದ್ದ. ಇವ ತಲೆದಾಗ ಚೆಂಡು ಹಾಕೊಂತ ನೋಡ್ಕೊಂತ ಹೊಂಟಿದ್ದ. ಅವಾಗ ಆ ಕುರಿ ಕಾವು ಹುಡುಗ ಕೇಳ್ತಾನ, ಏನ್ರಿ ಶಾನ್ಭೋಗ್ರ, ಮತ್ ನೀವು ಎಂದೂ ಈ ದಾರಿ ಒಳಗೆ ಅಡ್ಡಾಡ್ಲಾರ್ದವ್ರು ಇವತ್ತು ಯಾಕೆ ಇತ್ತ ಹೊಂಟಿರಿ, ಇವತ್ತು ಯಾಕೆ ಇತ್ತ ಹೊಂಟಿರಿ ಅಂತ ಕೇಳಿದ. ಏ ಬಿಡೋ ಮರ, ಏನ್ ಕೇಳ್ತಿ, ಏನ್ ನಮ್ಗೊಂದ್ ಹತ್ತಿರ್ತತಿ ನಿಮ್ಗೊಂದ್ ಹತ್ತಿರ್ತತಿ, ನೀವೆಲ್ಲ ಇಂತ ಕೇಳಬಾರ್ದು, ಏನ್ ಕೇಳಿ ಏನ್ ಮಾಡೋ ನೀನು, ಏನ್ ಉತ್ತರ ಹೇಳ್ತೇನೆ ನೀನು ಅಂತ ಕೇಳ. ಅಲ್ರಿ, ನಾವು ಇಟ್ಟು ಪ್ರಯತ್ನ ಮಾಡ್ತೀವ್ರಿ, ಬರೀ ಕುರಿ ಕಾಯ್ತೀವಿ ಅಂತಂದ್ರ ನಮ್ ಬುದ್ಧಿ ಮಂದ್ ಇರಂಗಿಲ್ರಿ, ನಮ್ಗೆ ಕೇಳಲ್ಲ, ನಾವಿಟ್ಟು ಪ್ರಯತ್ನ ಮಾಡ್ತೀವಿ ನೋಡ್ರಿ ಅಂತ ವಿಚಿತ್ರ. ಹೇಳ್ತೇನಪ್ಪ ಮಾರ, ಏನ್ ಹೇಳ್ತಪ್ಪ, ಯಾವ ಬಾವಿ ಒಳಗ್ ಬಿದ್ರ ಮ್ಯಾಕ್ ಬಂದಿರಬಾರ್ದು ಅಂತ ಬಾವಿ ಯಾವುದು?